Krushi Udyama ಚಾನಲಿಗೆ ಸ್ವಾಗತ. ರೈತರೇ, ಇವಾಗ ಒಂದು ಅರ್ಧ ಗಂಟೆ ಆಯಿತು ಮಳೆ ಸ್ಟಾಪ್ ಆಗಿ. ಮಳೆ ಸ್ಟಾಪ್ ಆಗಿ ನಾವು ನಮ್ಮ ತೋಟಕ್ಕೆ ಬಂದಿದ್ದೀನಿ. ಬಂದ ಇವಾಗ ನೋಡ್ತಾ ಇರ್ಬೋದು ನೀವು, ನಾವು ಈ ಒಂದು ಅರ್ಧ ಗಂಟೆಯಲ್ಲಿ ಭಾರೀ ಮಳೆ ಮತ್ತು ಗಾಳಿ ಸಮೇತ ಇವು ನಾವು ಬಾಳೆ ಗಿಡ ನೋಡಿ ಸುಮಾರು ಕೊನೆ ಬರೆದಿದ್ದವು ಬಾಳೆಕಾಯಿಯು ಅಂಥವು ಸಮೇತ ಬಿದ್ದವೆ. ಮತ್ತು ರೈತರೇ, ಇವಾಗ ನೀವು ಇಷ್ಟು ದಿನ ಬಿಸಿಲಿದ್ದು ಇವಾಗ ಕೂಡಲೇ ಮಳೆ ಬಂದಾಗ ಈ ನೋಡಿ ಈ ಅನಾಹುತವಾಗಿದೆ ನೋಡಿ. ಏನಂತ ಇಲ್ಲಿ ನೋಡಿ, ಅಲ್ಲಿ ಮುರಿದಿದೆಯಲ್ಲ, ಅಲ್ಲಿ ನಿಮಗೆ ಬಿಸಿಲು ಬಿಟ್ಟಾಗ ಒಂದು ಸ್ವಲ್ಪ ಒಣಗೋಗಿರುತ್ತೆ. ಇವಾಗ ಜಾಸ್ತಿ ವಜ ಬಂದ ಕಾರಣ ಆ ಬಿಸಿಲು ಎಲ್ಲಿ ಬಂದಿರುತ್ತೆ ಅಲ್ಲಿಗೆ ಕಟ್ಟಾಗಿದೆ ನೋಡಿ ರೈತರೆ. ಒಂದು ಮರ ಅಲ್ಲ, ಇವಾಗ ಒಂದು ಅರ್ಧ ಗಂಟೆ ಬೀಸಿದ ಭಾರೀ ಮಳೆ ಮತ್ತು ಗಾಳಿ ಸಮೇತ ಈ ನೋಡಿ ಎಲ್ಲ ಬಾಳೆಕೊನೆಯೂ ಈ ಥರ ಕೆಳಗಡೆ ಬಗ್ಗಿದೆ. ನೋಡ್ತಾ ಇರ್ಬೋದಲ್ಲ ನೋಡಿ, ಇದು ಎರಡನೇದು ನೋಡಿ, ಈ ಥರ ಕೊನೆ ಇವಾಗ ಈ ಮಳೆಗಾಲಕ್ಕೆ ಇದು ಒಳ್ಳೆ ಬೆಳೆದಿದೆ. ಅಂದರೆ ನಿಮಗೆ ರೇಟ್ ಏನೋ ಅಷ್ಟೊಂದೇನಿಲ್ಲ, 7-8 ರೂಪಾಯಿಗೆ ಕೇಳ್ತಾಯಿದ್ದಾರೆ. ನೋಡ್ತಾ ಇರ್ಬೋದಲ್ಲ. ಇದು ಇವಾಗ ಈ ಮಳೆಗಾಲದಾಗೆ ಈ ಥರ ಹುಳ ನೋಡಿರಿ, ಇದು ನೋಡಿ ಆಮ್ಕೆ ಹುಳ ಅಂತೀವಿ. ನಿಮ್ಮ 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 ಊರಲ್ಲಿ ಏನೇ ಅಂತ ಕರಿತೀರೋ ಗೊತ್ತಿಲ್ಲ. ನಾವು ಇದು ನೋಡಿ ಒಂಥರ ನೋಳೆ ಥರ ಇರುತ್ತೆ. ಇದನ್ನು ಮುಟ್ಟಿದರೆ ನೋಳೆ ಥರ ಕಾಣುತ್ತೆ. ಇದು ಬಾಳೆ ಗಿಡದಾಗೆ ಮತ್ತು ಅಡಿಕೆ ಗಿಡದ ಸುಳಿಲಿ ಇದು ಕಂಡು ಬರುತ್ತೆ. ನೋಡ್ತಾ ಇರ್ಬೋದಲ್ಲ, ಅಡಿಕೆ ಗಿಡದ್ದು ಸುಳಿಲಿ ಇದು ಕಂಡು ಬಂದರೆ ಅಡಿಕೆ ಗಿಡದ್ದು ಆ ಮೂಕಲ ಫುಲ್ಲು ಅಲ್ಲೇ ಅದರದ್ದು ನೀವು ಬೆಳಗಿಂದು ಏನೇ ಹೇಳ್ತಿರಲ್ಲ ಅದರದ್ದು ಮಲಮೂತ್ರ ಇದನ್ನೆಲ್ಲ ಮಾಡಿ ಮಾಡಿ ಆ ಅಡಿಕೆ ಗಿಡದ ಸುಳಿಲೇ ಇದು ವಾಸವಾಗಿರುತ್ತೆ. ವಾಸವಾಗಿ ಲಾಸ್ಟಿಗೆ ಸುಳಿ ರೋಗ ಬರೋಕ್ಕೂ ಈ ಹುಳನೇ ಕಾರಣ. ನೋಡ್ತಾ ಇರ್ಬೋದಲ್ಲ, ಇದು ಇವಾಗ ಮಳೆಗಾಲದಲ್ಲಿ ಈ ಕೊನೆಯಲ್ಲಿ ಐತಿ, ಬಾಳೆ ಕೊನೆಯಲ್ಲಿದೆ ನೋಡಿ. ನೋಡ್ತಾ ಇರ್ಬೋದು ಸುಮಾರು ಕೊನೆ. ಈ ನಾನು ಒಂದು ಅರ್ಧ ಗಂಟೆ ಮಳೆ ಸ್ಟಾಪ್ ಆದಮೇಲೆ ಬಂದಿದ್ದೀನಿ ನನ್ನ ತೋಟಕ್ಕೆ. ಎಲ್ಲ ಬಾಳೆ ಕೊನೆಯೂ ಇದೇ ಥರ ಕಟ್ಟಾಗಿದೆ. ನೋಡ್ತಾ ಇರ್ಬೋದಲ್ಲ ರೈತರೆ, ಇದು ರೈತರಿಗೆ ತುಂಬ ಅನಾಹುತವಾಗಿರುತ್ತೆ. ನೀವು ನೋಡಿ ರೈತರೆ, ನಾವು ಕಂಡು ಬಂದ ದೃಶ್ಯ ನೋಡಿ. ಈ ಥರ ಬಾಳೆ ಮರ ತುಂಬ ಬಾಳೆ ಕೊನೆ ಬಿಟ್ಟಿರೋವೆಲ್ಲ ಇಲ್ಲಿ ಈ ಥರ ಕಟ್ಟಾಗಿ ಬಿದ್ದಿದೆ. ರೈತರೇ, ಒಂದು ತಿಳ್ಕೊಬೇಕು ನೀವು, ಬಾಳೆ ಮರ ಎಷ್ಟು ನಾವು ಒಳ್ಳೆಯ ಉಪಯೋಗ ಅಂದರೆ ಅಷ್ಟೇ ನಷ್ಟವನ್ನು ಇದು ಇದಾಗುತ್ತೆ ನೋಡಿ, ನಷ್ಟ ತುಂಬ ಆಗುತ್ತೆ. ನೋಡ್ತಾ ಇರ್ಬೋದಲ್ಲ, ಸುಮಾರು ಬಾಳೆ ಗಿಡ ನಮಗೆ ಕೊನೆ ಬರೋ ಟೈಮಿಗೆ ತುಂಬ ಬಿದ್ದಿದ್ದಾವೆ. ನೋಡ್ತಾ ಇರ್ಬೋದು, ಇವಾಗ ಒಂದು ಅರ್ಧ ಗಂಟೆ ಗಾಳಿ ಸಮೇತ ಬೀಸಿದ ಸಮಯದಲ್ಲಿ ಈ ಥರ ನೀವು ಬಾಳೆ ಕೊನೆ ಸಮೇತ ಇಲ್ಲಿ ತುಂಡಾಗಿ ಬಿದ್ದಿರುವುದು ಕಂಡು ಬರುತ್ತದೆ. ಈ ವಿಡಿಯೋ ನಿಮಗೆ ಮಲೆನಾಡ ಭಾಗದಲ್ಲಿ ಈ ಥರ ಈ ತುಂಬ ಮಳೆ ಆಗ್ತಾಯಿದೆ. ಒಂದು 15 ದಿವಸದಿಂದ ಭಾರಿ ಸತತ ಭಾರೀ ಮಳೆ ಆದ ಕಾರಣ ಭಾರೀ ನಷ್ಟವೂ ಆಗಿದೆ. ಕೆಲವರಿಗೆ ರೈತರಿಗೆ ಸಾಕಷ್ಟು ಕೆಲಸನೂ ಬಾಕಿ ಇರುತ್ತೆ. ನೋಡಿ, ಸುಮಾರು ಬಾಳೆ ಮರ ಇಲ್ಲಿ ಕಟ್ಟಾಗಿ ಬಿದ್ದಿದೆ. ಇವಾಗ ಮಳೆ ಬರೋ ಟೈಮು ಏನು ಮುಂಗಾರು ಸ್ಟಾರ್ಟ್ ಆಯಿತು ಗೊತ್ತಿಲ್ಲ. ಈ ರೈತರಿಗೆ ಭಾರೀ ಅನಾಹುತ ಇಲ್ಲಿ ಕಂಡು ಬರ್ತಾ ಇದೆ. ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇಲ್ಲ, ಅತಿ ಹೆಚ್ಚು ಶೇರ್ ಮಾಡಿ. ಇಲ್ಲಿ ರೈತರು ಈ ಹಳ್ಳಿ ಸೈಡಿಗೆ ಏನೆಲ್ಲ ನಷ್ಟ ಅನುಭವಿಸುತ್ತಿದ್ದಾರೆ ಅಂತ ಇಲ್ಲಿ ಗೊತ್ತಾಗುತ್ತೆ. ಆದಷ್ಟು ಈ ವಿಡಿಯೋ ಶೇರ್ ಮಾಡಿ ಮತ್ತು ಕಾಮೆಂಟ್ ಮೂಲಕ ತಿಳಿಸಿ. Thank you.